Hi guys, good morning everyone, welcome back to new vlog guys. ಇವತ್ತು ನಾವು ಹಾಲಿಂದ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಆ್ಯಂಡ್ ನನ್ನ ತಮ್ಮ ನೋಡಿ ಗೈಸ್, ನೆನ್ನೆ ಬಂದಿರೋ ಬ್ಲೂಟೂತ್ನ ಹಾಕೊಂಡು ಸಾಂಗ್ಸ್ ಕೇಳ್ತಿದ್ದಾನೆ. ಆ್ಯಂಡ್ ಬುಕ್ಸ್ನೆಲ್ಲ ಪ್ಯಾಕ್ ಮಾಡ್ಕೊಂಡ ಗೈಸ್, ಯಾಕೆಂದರೆ ಇವತ್ತು ವೆಡ್ನೆಸ್ಡೇ ಇರೋದ್ರಿಂದ ಸ್ಕೂಲಿದೆ. ಆ್ಯಂಡ್ ಇವತ್ತು ವೈಟ್ ಯೂನಿಫಾರ್ಮ್ ಗೈಸ್, ಇಬ್ಬರು ವೈಟ್ ಯೂನಿಫಾರ್ಮಲ್ಲಿ ರೆಡಿ ಆಗಿದ್ದೀವಿ ಗೈಸ್. ನನಗೆ ಬ್ಲೂಟೂತ್ ಕನೆಕ್ಟ್ ಮಾಡ್ತಿದ್ದಾನೆ. ಹಾಯ್ ಮಾಡೋ. ಹೇಳಿ ಗೈಸ್, ನಾವೀಗ ಸ್ಕೂಲಿಗೆ ಹೊರಡ್ತಿದ್ದೀವಿ. ಹೊರಡೋಕ್ಕಿಂತ ಮುಂಚೆ ನಮ್ಮಮ್ಮಂಗೆ ಬಾಯ್ ಮಾಡೋಣ ಅಂತ ಹಿಂದೆ ಬಂದಿದ್ದೀನಿ ಗೈಸ್. ಸೊ ಬನ್ನಿ ಗೈಸ್, ಈಗ ಬಾಯ್ ಮಾಡೋಣ ಗೈಸ್. ಈಗ ನಮ್ಮಮ್ಮ ಫುಲ್ ಕೆಲಸ ಮಾಡ್ತಾರೆ ಗೈಸ್. ನೋಡಿ ಗೈಸ್, ನಿಮಗೆ ತೋರಿಸ್ತೀನಿ
ತೋಟ ಗದ್ದೆ ಕೆಲಸ ಮಾಡ್ಕೊಳ್ಳೋಣ.
ನೋಡಿ ಗೈಸ್. ಇಲ್ಲಿ ನಮ್ಮಮ್ಮಂದು ಎಷ್ಟೊಂದು ಟೊಮೊಟೊ ಗಿಡ ಐತೆ. ಸೊ ಮಮ್ಮಿ, ಎಷ್ಟು ಸಿಕ್ತು ಈಗ?
ಇನ್ನೂ ಐತೆ, ಕುಯ್ಕೋಬೇಕು.
ಹೌದಾ? ಹಾಯ್ ಮಾಡು.
ಹಾಯ್.
ಸೊ ಗೈಸ್, ಈಗ ನಾನು ಸ್ಕೂಲ್ಗೆ ಹೋಗ್ತಾಯಿದ್ದೀನಿ. ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಬಾಯ್ ಮಾಡ್ತೀನಿ. ಬಾಯ್ ಮಮ್ಮಿ.
ಬಾಯ್. ಹೋಗವ.
ಹಾಂ ದಡಮ್ಮ, ತಿಂತೀವಿ. ಬಾಯ್ ಬಾಯ್ ಮಮ್ಮಿ, ಬಾಯ್.
ಬಾಯ್.
ಮಾಡ್ಬಿಟ್ಟಿದ್ಯಾ? ಸರಿ, ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ? ಏನು ಕೇಳಿಸ್ತಾ ಇಲ್ವಂತೆ ಗೈಸ್ ನಮ್ಮ ಅಪ್ಪಂಗೆ. ಬ್ಲೂಟೂತ್ ತೊಗೊಂಡು ಈಗ ಸಾಂಗ್ ಹಾಕ್ಕೊಂಡು ಕೂತಿದ್ದಾರೆ ಗೈಸ್. ಸೊ ಹಾಯ್ ಮಾಡಿ. ಓಕೆ ಗೈಸ್, ಈಗ ನಾವು ಸ್ಕೂಲ್ಗೆ ಹೋಗೋ ಟೈಮ್ ಆಯಿತು. Bye guys. Hi guys, again welcome back to Dilkush YouTube channel guys. So ಇಲ್ಲಿ ನೋಡಿ ಗೈಸ್, ನನ್ನ ಬ್ಯಾಗು ಗ್ರೇ ಐತೆ, ನನ್ನ ಲಂಚ್ ಬ್ಯಾಗು ಗ್ರೇ ಐತೆ, ನನ್ನ ವಾಟರ್ ಬಾಟಲ್ಲು ಗ್ರೇ ಐತೆ. ಅದಿರಲಿ ಅಂತ ಕೊನೆಗೆ ನಂದು ಟಿಫನ್ ಬಾಕ್ಸು ಗ್ರೇ ಐತೆ. ಸೊ ಗೈಸ್ ನೋಡಿ ಗೈಸ್, ಎಲ್ಲ ನನಗೆ ಗ್ರೇ ಗ್ರೇ ಸಿಕ್ಕೈತೆ. ನನ್ನ ತಮ್ಮಂದು ಬ್ಯಾಗ್ ಲಂಚ್ ಬ್ಯಾಗ್ ರೆಡ್ ಇದೆ, ವಾಟರ್ ಬಾಟಲ್ಲು ಗ್ರೀನ್ ಸಮಥಿಂಗ್ ಇದೆ ಗೈಸ್. ನನಗೆಲ್ಲ ಗ್ರೇ ಸಿಕ್ಬಿಟ್ಟಿದೆ ಗೈಸ್ ಇವತ್ತು. ಓಕೆ ಗೈಸ್, ಬಾಯ್. ಈಗ ಸ್ಕೂಲ್ಗೆ ಹೋಗೋ ಟೈಮ್ ಆಯಿತು. Bye bye guys.
ತಲೆ ಕೊಟ್ಟಿಲ್ಲ. ಬಾಯ್.
ಸೊ ಫೈನಲಿ ಗೈಸ್, ನಾವು ಮನೆಗೆ ವಾಪಸ್ ರಿಟರ್ನ್ ಆಗಿದ್ದೀವಿ. ಸೊ ನಮ್ಮ ಅಕ್ಕ ಆಲ್ರೆಡಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾವು ಡೈಲಿ ಮಾರ್ನಿಂಗ್ ನೈನ್ ಓ ಕ್ಲಾಕಿಗೆ ಸ್ಕೂಲಿಗೆ ರೀಚ್ ಆದರೆ ಮನೆಗೆ ರಿಟರ್ನ್ ಫೋರ್ ಫಿಫ್ಟಿಗೆ ಆಗಿರ್ತೀವಿ ಗೈಸ್. ಸೊ
ಸೊ ಗೈಸ್, ಈಗ ಸ್ಕೂಲಿಂದ ಬಂದು ಗೈಸ್, ನಾನು ಈಗ ಫ್ರೂಟ್ಸ್ ತಿಂತಾ ಇದ್ದೀನಿ. ಒಂದರಲ್ಲಿ ಪಪಾಯ ಇದೆ, ಇನ್ನೊಂದರಲ್ಲಿ ಮ್ಯಾಂಗೋ ಇದೆ. ಸೊ ಈಗ ಇದಿಷ್ಟನ್ನು ತಿಂದು ಖಾಲಿ ಮಾಡಿ ಗೈಸ್, ನಾನು ಸ್ವಲ್ಪ ವರ್ಕ್ ಇದೆ, ನಾನು ಫಿನಿಶ್ ಮಾಡಬೇಕು. ನಾನು ನನ್ನ ಕನ್ನಡ ಗ್ರಾಮರು ಅದನ್ನೆಲ್ಲ ಬರಿ ಬರಿಬೇಕು ಗೈಸ್.
ಮತ್ತೆ ಸಿಗ್ತೀನಿ.
ತುಂಬ ವರ್ಕ್ ಇದೆ ಇವತ್ತು, ಹೋಮ್ ಬುಕ್ಸ್ ಇದೆ. ಸೊ ಗೈಸ್, ಮತ್ತೆ ಸಿಗ್ತೀನಿ. ಸೊ ಗೈಸ್, ಇವಾಗ ನಾನು, ನಮ್ಮಪ್ಪ ಹಾಗೂ ನನ್ನ ತಮ್ಮ ಮೂರು ಜನ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ, ಪರ್ಚೇಸ್ ಮಾಡಬೇಕು. ಸೊ ಬನ್ನಿ ಗೈಸ್, ಹೆಂಗಿರುತ್ತೆ ನೋಡೋಣ.
ಹಾಯ್ ಗೈಸ್,
ಅವ್ನು ಕಾಣ್ತಾ ಇಲ್ಲ. ಆಯ್ ಅಂತ. ಈ ಕಡೆ ಈ ಕಡೆ ಬರ, ಈ ಕಡೆ ಬರ, ಈ ಕಡೆ ಬರ.
ಬರಪ್ಪ ರೀ. So hi guys, so finally ನಾವು
hi ಮಾಡೋ, ಕೈ ಕೈ ಅಲ್ಲಾಡ್ಸೋ.
ಸೊ ಫೈನಲಿ ನಾವು ಮಾಲಿಗೆ ರೀಚ್ ಆಗಿದ್ದೀವಿ ಗೈಸ್. ಬನ್ನಿ, ಈಗ ಏನೇನಾಗುತ್ತೆ ನೋಡೋದ ಗೈಸ್.
ಈ ಕಡೆ ಬರ.
ಸೊ ಗೈಸ್, ಇವರಿಬ್ರು ಫ್ರೆಂಡು ಗೈಸ್. ಇವರ ಹೆಸರು ದೊಡ್ಡಣ್ಣ ಅಂತ, ಇವ್ರ ಹೆಸರು ಚಿಕ್ಕಣ್ಣ ಅಂತ. ಅಣ್ಣ ಮಾತಾಡ್ತಿಲ್ವಂತ. ಅಣ್ಣ ಎಷ್ಟು ಕಾಮ ಕೂತ್ಬಿಟ್ಟವ್ರೆ. ಅಣ್ಣನ ಶೂಸ್ ನೋಡು. ಅಣ್ಣನ ನನ್ನ ಫೋಟೋ ತೆಗಿತೀನಿ.
ನಾವು ಬರ್ತಿರೋದು ಮಹಾದೇವ. ಕೆಳಗೆ ತೋರಿಸ್ತೀನಿ ಮಹಾದೇವ.
ಸೊ ಗೈಸ್, ಫೈನಲಿ ಈಗ ನಾವು ಮಾದೇವ ಮೂವಿಗೆ ಬಂದಿದ್ದೀವಿ. ಸೊ ಈಗ ಮೂವಿ ಟೈಟಲ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಸೊ ಗೈಸ್, ಇವಾಗ ನಾವು ಸಿನಿಮಾ ಹಾಲ್ ಒಳಗಡೆ ಎಂಟರ್ ಆಗ್ತಿದ್ದೀವಿ. ಮೂವಿ ಈಗ ಸ್ಟಾರ್ಟ್ ಆಗ್ತಿದೆ ಗೈಸ್, ನೋಡಿ.
ಸೊ ಗೈಸ್, ಈಗ ನಾವೇನಾದ್ರು ತಿನ್ನೋಕೆ ಬಂದಿದ್ದೀವಿ, ಬನ್ನಿ ಗೈಸ್.
ಸೊ ಗೈಸ್, ನನ್ನ ತಮ್ಮ ಬೈಕ್ ಮೇಲೆ ಕೂರಬೇಕು ಅಂತ ತುಂಬ ಆಸೆ ಪಡ್ತಿದ್ದ. ಸೊ ನಮ್ಮಪ್ಪ ಕೂರಿಸ್ತಿದ್ರು. ನೋಡಿ ಗೈಸ್, ಹೇಗಿದೆ ಬೈಕ್ ಅಂಡ್ ಅವ್ನು ಹೇಗೆ ಕೂರ್ತಿದ್ದಾನೆ.
So finally guys, movie full ಮುಗ್ದಿದೆ. ಸೊ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಫೈನಲಿ ಎಲ್ಲ ಖಾಲಿ ಖಾಲಿ ಆಗಿದೆ. ಎಲ್ಲ ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ.
ಏ, ಇದು ಆಟ ಆಡೋದಕ್ಕೆ ಬಾರ. ಇದ್ರದ್ದು ಥ್ರೋಬಾಲ್ ಆಡ್ತಿದ್ವಲ್ಲ ಅಲ್ಲಿ ನೋಡಿ, ಆಟ ಆಡಕ್ಕೆ ಕೂತ್ಕೊಂಡು. ಏ ಬರೀ ಓಯ್
ಒಂದು ಫುಲ್ಲು ಓಡಾಡ್ಕೊಂಡು
ಸಮಾನ ಸಿಕ್ಕಿಲ್ಲ.
ಬಂದರೆ ಹಿಡಿಯೋಕ್ಕೆ ಆಗಲ್ಲ. ಓಕೆ ಗೈಸ್, ಈಗ ಎಂಡ್ ಮಾಡೋ ಸಮಯ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Good night guys, see you soon.